ಶೂಟಿಂಗ್ ಮಾಡ್ತೇವೆ, ಒಂದು ಹಾರ್ಡ್ ಡಿಸ್ಕ್ ಡಿಸ್ಟ್ರಾಯ್ ಆಗುತ್ತೆ ಸರ್. ಒಂದು ಹದಿನೈದು ಲಕ್ಷ ರೂಪಾಯಿ ಶೂಟ್ ಮಾಡಿರೋ ಕಂಟೆಂಟು ಒಬ್ಬ ಕ್ಯಾಮ್ರಾ ಟೆಕ್ನಿಷಿಯನ್ ಇಂದ ಕಂಪ್ಲೀಟ್ ವಾಶ್ ಔಟ್ ಆಗ್ಬಿಡುತ್ತೆ.
ಹ್ಮ್.
ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನಾವು ಪ್ರೊಡ್ಯೂಸರ್ ಮಕ್ಕಳೆಲ್ಲ, ಡೈರೆಕ್ಟರ್ ಮಕ್ಕಳೆಲ್ಲ, ಹೀರೋ ಮಕ್ಕಳೆಲ್ಲ, ಕಾಮನ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಳ್ಳಾರಿಂದ ಬ್ಯಾಂಗ್ಳೂರ್ ಬಂದು ಒಂದು ಬದುಕು ಕಟ್ಕೊಳ್ಳೋದು. ಸೊ ಆ ಥರ ಕಷ್ಟ ಬಂದು ಪ್ರೊಡ್ಯೂಸರ್ ಹಿಡಿದು ಹೀರೋನ ಹಿಡಿದು ಒಂದು ಸಿನಿಮಾ ಮಾಡಿದಾಗ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದ್ಬಿಟ್ಟು ಈ ಥರ ಡ್ಯಾಮೇಜ್ ಮಾಡಿದಾಗ we we should answer to everyone.
Starting ನಾನು ತುಂಬ ಸಫರ್ ಮಾಡಿದ್ದೀನಿ ಊಟಕ್ಕಾಗಿರಲಿ, ಇಲ್ಲಿಂದ ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕು ಅಂದರೆ ಪೆಟ್ರೋಲ್ಗೂ ದುಡ್ಡಿರಲ್ಲ ನಮ್ಮ ಹತ್ರ. ಎಷ್ಟೊಂದು ಜನ ಒಂದು ಐನೂರು ರೂಪಾಯಿ ಇಟ್ಕೊಂಡಿರ್ತೀವಿ, ಹೋಗ್ಬೇಕಾದ್ರೆ ಟ್ರಾಫಿಕ್ ಪೊಲೀಸ್ ಹಿಡಿದ ಅವ್ನಿಗೆ ಕೊಟ್ಟಿರ್ಬೇಕು ದುಡ್ಡು. ಈ ಥರ ಎಲ್ಲ ಎಷ್ಟೊಂದು ಸರಿ ನಂಗೆ ಆಗೋಗ್ಬಿಟ್ಟಿದ್ದಾವೆ ಆಗಿನ ಆಗಿನ ಟೈಮಲ್ಲಿ.
ಈ ಸಿನಿಮಾ ಲೇಟ್ ಆಗಿರ್ಬೋದು ಸರ್, ಬಟ್ ಸಕ್ಸಸ್ ಮಾತ್ರ ಡೆಫಿನೆಟ್ಲಿ ಕೊಟ್ಟೇ ಕೊಡುತ್ತೆ.
ಕನ್ನಡಕ್ಕೊಬ್ಬ ಒಂದು ಹೊಸ ಹೀರೋ ಆಗುವ ಎಲ್ಲ ಲಕ್ಷಣಗಳು ಇದೆಯಾ ಭರತ್ಗೆ? ಸಿನಿಮಾ ನೋಡಿದ ಮೇಲೆ ನಿಮಗೆ ಏನು ಅನಿಸ್ತು? ಒಬ್ಬ ನಾಯಕನಾಗಿ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದವ್ರು ನೋಡೋದು ಬೇರೆ, ಒಬ್ಬ ಸಹಜವಾಗಿ ಆ ಸಿನಿಮಾದ ಹೊರಗಡೆ ನಿಂತು ಒಬ್ಬ ಪ್ರೇಕ್ಷಕನಾಗಿ ನೋಡಿದಾಗ ಈ ಸಿನಿಮಾ ಜನ ಯಾಕೆ ನೋಡಬೇಕು ಅಂತ ಅಂದಾಗ ಏನು ಅನ್ನಿಸ್ತದೆ ನಿಮ್ಗೆ?
ಹೌದು, ಸಿನಿಮಾ ಎಲ್ಲೂ ಬೋರಿಂಗ್ ಅನಿಸಲ್ಲ. ಆಮೇಲೆ ಈಗಿನ ಪರಿಸ್ಥಿತಿ kalave mosagara, ಅದ್ರಲ್ಲಿ ಯಾವ ಥರ ಮೋಸ ಆಗುತ್ತೆ ಅನ್ನೋದನ್ನ ಸ್ವಲ್ಪ ಅಟ್ ಪ್ರೆಸೆಂಟ್ ನಡೀತಿರೋ ಒಂದು ಹಿಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ಸರ್. ತುಂಬ ಚೆನ್ನಾಗಿದೆ. ಅಂದರೆ ಯೂತ್ವರಿಗೆಲ್ಲ ಅದು ಕನೆಕ್ಟ್ ಆಗುತ್ತೆ, ರೀಚ್ ಆಗುತ್ತೆ ಅದೊಂಥರ. ಇದು ನೋಡಿದ್ರೆ
ನಿಮ್ಮ ಅಭಿನಯ ಅಭಿವ್ಯಕ್ತಿಯನ್ನು ನೋಡಿದಾಗ ನಿಮಗೇನು ಅನ್ನಿಸ್ತು?
ನನಗೀಗ ಎಲ್ಲರೂ ಈಗ ನಾನು ಮಾಡಿದರೆ ನನಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಎಲ್ಲರೂ ಈಗ ನಮ್ಮ ಡೈರೆಕ್ಟರ್ ಆಗಿರೋ ಪ್ರೊಡ್ಯೂಸರ್ ನೋಡಿದ ಮೇಲೆ, ಇಲ್ಲ ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ, ನೀನೊಂದು ಸ್ಟಾರ್ ಆಗ್ತೀಯಾ, ನೀನು ತುಂಬ ಬೆಳೀತೀಯಾ ಅಂತಲೇ ಅವ್ರು ಕಾನ್ಫಿಡೆನ್ಸ್ ಕೊಡ್ತಾರೆ. ನನಗೆ ನೋಡಿದಾಗ ನನಗೂ ಅನಿಸುತ್ತೆ, ಒಂದೊಂದು ನೋಡಿದಾಗ ನನಗೂ ಫೀಲ್ ಆಗುತ್ತೆ ಆ್ಯಕ್ಚುಲಿ. ಒಂದೊಂದ್ರಲ್ಲಿ ನೋಡಿದಾಗ ಓ ಇದು ನಾನು ಮಾಡಿದ್ನಾ ಅಂತೆಲ್ಲ ಫೀಲ್ ಆಗ್ತಿರುತ್ತೆ. ನಾರ್ಮಲಾಗಿದ್ದಾಗ ಇದು ನೀವಾ ನೀವಾ ಅಂತಿರ್ತಾರೆ, ಅದು ನಾವೇ ಸರ್ ಅಂದಾಗ ಹೌದು ತುಂಬ ಚೆನ್ನಾಗಿ ಮಾಡಿದ್ದೀರಾ ಈ ಥರದ್ದೆಲ್ಲ ತೊಗೊಂಡಿದ್ದೀನಿ ಸರ್. ಸರ್
ಮೊದಲ ಸಿನಿಮಾದ ಅನುಭವ ಏನು?
ಅದೇ ಸ್ಟಾರ್ಟಿಂಗ್ ಬಂದಾಗ ಒಂದು ಭಯ ಸರ್, ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ಅದು ನಮಗೆ ಅಷ್ಟೊಂದು ಕಾನ್ಫಿಡೆಂಟಾಗಿ ಕೂಡ ಅಷ್ಟೊಂದು ನಾಟಕ ಮಾಡೋದೇ ಬೇರೆ, ಕ್ಯಾಮ್ರಾ ಇಟ್ಟಾಗ ಅದು ನಮಗೆ ನಾಟಕೀಯವಾಗಿ ಮಾತಾಡ್ತಿರ್ತೀವಿ, ಸಿನಿಮ್ಯಾಟಿಕ್ಕಾಗಿ ಮಾತಾಡೋಕ್ಕೆ ಬರ್ತಿರಲಿಲ್ಲ. ಏನೇ ಡೈಲಾಗ್ ಹೇಳಿದ್ರು ನಾಟಕೀಯವಾಗಿ ಹೇಳ್ತಾ ಇದೆ. ಸೊ ಅದನ್ನ ಈಗ ಸಿನಿಮ್ಯಾಟಿಕ್ಕಾಗಿ ನಾನು ಕನ್ವರ್ಟ್ ಮಾಡಿಕೊಂಡು ಈಗ ಸಿನಿಮಾ ಸ್ಟೈಲಲ್ಲಿ ಈಗ ರೆಪ್ರೆಸೆಂಟ್ ಮಾಡ್ತಾ
ನಿಮ್ಮ ಒಳಗಿನ ಶಕ್ತಿ ಯಾವುದು ಹೆಚ್ಚು ಅಂತ ಅನ್ನಿಸ್ತು ನಿಮಗೆ? ಇಲ್ಲಿ ಬಹುಶಃ ಫೈಟ್ ಇದೆ, ಅಂದರೆ ಆ್ಯಕ್ಷನ್ ಇದೆ, ಮತ್ತು ಒಂದು ಲವ್ ಇದೆ, ಒಂದು ಥ್ರಿಲ್ ಅನ್ನುವಂಥ ಹಂತದಲ್ಲಿದೆ, ಬದುಕಿನ ಬೇರೆ ಬೇರೆ ಒಂದು ಲಾಕ್ಷಣಿಕವಾದಂಥ ನೆಲೆಗಳಿದೆ.
ಹ್ಞೂ
ಎಲ್ಲಿ ಹೆಚ್ಚು ಭರತ್ ಶಕ್ತಿವಂತ ಅಂತ ಅನ್ನಿಸ್ತು ಅಭಿವ್ಯಕ್ತಿಯಲ್ಲಿ ನಿಮಗೆ?
ಸಿ, ನನಗೆ ಎಲ್ಲದರಲ್ಲೂ ಒಂದು ಶಕ್ತಿ ಇದೆ. If I give full hundred percent ನಾನು ಕೊಟ್ಟೆ ಅಂದರೆ ನಂಗೆ ಎಲ್ಲದಕ್ಕೂ ಒಂದು ಶಕ್ತಿ ಇದೆ ಸರ್.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತೀನಿ ಅಂತ ಅಂದ್ಕೊಂಬಿಟ್ರೆ ಅದು ಕೊಟ್ಟೇ ಕೊಡ್ತೀನಿ ಸರ್, ಅದೇನೇ ಆಗಿರ್ಬೋದು.
ಕನ್ನಡಕ್ಕೊಬ್ಬ ಒಂದು ಹೊಸ ಹೀರೋ ಆಗುವ ಎಲ್ಲ ಲಕ್ಷಣಗಳು ಇದೆಯಾ ಭರತ್ಗೆ?
ಪಕ್ಕಾ ಇದೆ ಸರ್, ಪಕ್ಕಾ ಇದೆ sir.
ಹ್ಮ್
Hundred percent guarantee. Movie release ಆದಮೇಲೆ ಭರತ್ ಒಬ್ಬ ಒಬ್ಬ ಯಂಗ್ ಹೀರೋ ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದಾನೆ, ಹಂಡ್ರೆಡ್ ಪರ್ಸೆಂಟ್ ಭರವಸೆ ಅಂತೂ ಕೊಟ್ಟೇ ಕೊಡ್ತಾನೆ sir. Because as I said, action plus point ಬಂದು ಆ್ಯಕ್ಷನ್ ಸರ್.
ಹ್ಮ್
ಸೊ ಆಮೇಲೆ ಡ್ಯಾನ್ಸ್. ಸೊ ಒಂದು ಹೀರೋ ಆಗಬೇಕಾಗಿದ್ದು ಆ್ಯಕ್ಟಿಂಗ್ ಎಷ್ಟು ಫಿಫ್ಟಿ ಪರ್ಸೆಂಟ್ ಆ್ಯಕ್ಟಿಂಗ್ ಇಂಪಾರ್ಟೆಂಟ್ ಆದರೆ ನೀವು twenty five percent action, twenty five percent dance ಇಟ್ಕೊಂಡ್ರು ಕೂಡ ಒಬ್ಬ ಹೀರೋ ಆಗಿ ಒಬ್ಬ ಸ್ಟಾರ್ ಆಗಿ ಪ್ರಮೋಷನ್ ಸಿಗಬೇಕು ಅಂತಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂದ್ರೆ ಇವು ಮೂರು very important, acting, dance, action. So ಈ ಮೂರು ಅದರಲ್ಲಿದೆ. ಸೊ ಅವ್ರು ನೆಕ್ಸ್ಟ್ ಪ್ರಾಜೆಕ್ಟ್ ಹೇಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ, ಹೇಗೆ ಕಷ್ಟಪಡ್ತಾರೆ ಅಂಬೋದು ಅವ್ರ ಜರ್ನಿ ಡಿಸೈಡ್ ಆಗುತ್ತೆ ಸರ್.
ನಿಮ್ಮ ಬದುಕಿನ ಭವಿಷ್ಯ ಏನು ನಿಂತಿದೆ ಇದರ ಮೇಲೆ?
ಸರ್ ನನ್ನ
ಒಬ್ಬ ನಿರ್ದೇಶಕರಾಗಿ ನಿಮ್ಮದೇ ಆದಂಥ ಒಂದು ನೆಲೆಯನ್ನ, ನಿಮ್ಮದೇ ಆದಂಥ ಒಂದು ದಾರಿಯನ್ನ, ಹರಿವನ್ನ ಕಟ್ಕೊಳ್ಳುವ ಸಾಧ್ಯತೆಗೆ ಈ ಸಿನಿಮಾ ಬಂದು ಬಲವಾದ ನಾಂದಿ ಹಾಡ್ಬೋದಾ?
ಎಸ್ ಸರ್, ಈ ಸಿನಿಮಾ ಲೇಟ್ ಆಗಿರ್ಬೋದು ಸರ್, ಬಟ್ ಸಕ್ಸಸ್ ಮಾತ್ರ ಡೆಫಿನೆಟ್ಲಿ ಕೊಟ್ಟೇ ಕೊಡುತ್ತೆ. ಈ ಜರ್ನಿಯಲ್ಲಿ ಸಾಕಷ್ಟು ಕಲ್ತಿದ್ದೀವಿ ಸರ್, ಹೇಳಿದ್ದೀವಿ, ಬಿದ್ದಿದ್ದೀವಿ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ, ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಕೊಬೋದು ಸರ್. ಈ ಸಿನಿಮಾ ಏನೇನು ಕಲಿಸ್ಕೊಡ್ತು, ಸೆಕೆಂಡ್ ಸಿನಿಮಾ ನಾವು ಯಾವ ಥರ ಅಪ್ಡೇಟ್ ಆಗಬೇಕು. ಜನ ಈ ಕೋವಿಡ್ ಬಂದಾದಮೇಲೆ ಎಲ್ಲರೂ ಓ ಟಿ ಟಿಗೆ ಅಡಿಕ್ಟ್ ಆಗಿದ್ದಾರೆ, O T T movies, web series ಅಂತ. ಸೊ ಜನ ಚೇಂಜ್ ಆದಾಗ ಆಟೋಮೆಟಿಕ್ಲಿ ನಾವು ಚೇಂಜ್ ಆಗಬೇಕು. ಸೊ ಸೆಕೆಂಡ್ ಪ್ರಾಜೆಕ್ಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಇನ್ನೂ ಒಳ್ಳೆ ಪ್ರೀ ಪ್ರೊಡಕ್ಷನ್ ಮಾಡಿ, ಇನ್ನೂ ಒಳ್ಳೆ ಕತೆ, ಒಳ್ಳೆ ಸ್ಕ್ರೀನ್ ಪ್ಲೇ, ನಮ್ಮ ಕನ್ನಡ ಜನ ಮೆಚ್ಚುವಂಥ ಸಿನಿಮಾ ಮಾಡಬೇಕು ಸರ್. ಸೊ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ ಇದೆ. ಹೋಪ್ ಈ ಮೂವಿ ರಿಲೀಸ್ ಆದಮೇಲೆ ನೆಕ್ಸ್ಟ್ ಜರ್ನಿ ಇನ್ನೂ ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ sir.
ಹೊಸ ತಲೆಮಾರು ಸಿನಿಮಾವನ್ನ ಬದುಕು, ಬದುಕಿನೊಳಗಿನ ಸಿನಿಮಾ, ಬದುಕಿನ ಕೆಲವು ಧಾತುಗಳನ್ನ, ಬದುಕಿನ ಕೆಲವು ಪ್ರಮೇಯಗಳನ್ನ ಸಿನಿಮಾದ ಒಳಗಡೆ ತರುವ ಪ್ರಯತ್ನ ನಡೀತಾ ಇದೆ.
Yes sir,
cinema ಕೇವಲ ಒಂದು ಇಲ್ಯೂಷನ್ನ ಆದಂಥ ಅಥವಾ ಭ್ರಮಾತ್ಮಕವಾದಂಥ ಪ್ರತ್ಯೇಕವಾದ ಜಗತ್ತಲ್ಲ, ಅದು ಬದುಕಿಗೆ ಸಮೀಕರಿಸಲ್ಪಡಬೇಕು ಮತ್ತು ಸಮಾನಾಂತರವಾಗಿರಬೇಕು ಅನ್ನುವಂಥ ಒಂದು ಪ್ರಜ್ಞೆಯಲ್ಲಿ ಈ ಸಿನಿಮಾ ಬರ್ತಾ ಇದೆ.
yes sir, yes sir, yes sir,
ನಿಮ್ಮ ಸಿನಿಮಾ ಕೇವಲ ಮನರಂಜನೆಯ ಬ್ಯಾಕ್ ಡ್ರಾಪನ್ನು ಇಟ್ಕೊಂಡಷ್ಟೇ ಧ್ವನಿಸ್ತದ, ಅಥವಾ ಸಿನಿಮಾ ನೋಡ್ಕೊಂಡು ಹೋದ್ಮೇಲೆ ಆ ಯೂತ್ ಓರಿಯೆಂಟೆಡ್ ಅಂತ ಹೇಳುವ ಸಮುದಾಯಕ್ಕೆ ಏನಾದರೂ ಒಂದಿಷ್ಟು ಕೊಡುತ್ತಾ ಅದು ಏನೇ?
yes sir. ಸರ್, ಈಗ ಮೆಸೇಜ್ ಎಂಬುದು ಡೆಫಿನೆಟ್ಲಿ ಇಂಡಿವಿಜುವಲ್ಗೆ ಬಿಟ್ಟಿದ್ದು ಸರ್, ಅವ್ರು ಹೇಗೆ ತಗೊಳ್ತಾರೋ ಹೇಗಿಲ್ಲ ಅಂತ. ಈ ಮೆಸೇಜ್ ಕೂಡ ಒಂದು ಎಂಟರ್ಟೈನ್ಮೆಂಟ್ ವೇಸೇ ತೊಗೊಂಡು ಸರ್. ಈ ಸಿನಿಮಾ ಮಾಡಿದ ಮೇನ್ ರೀಸನ್ನೇ ಒಂದು ಆಡಿಯನ್ಸ್ ಒಂದು ಎಂಟರ್ಟೈನ್ ಆಗಲಿ, ಅವ್ರು ಸ್ಟ್ರೆಸ್ಸಲ್ಲಿ ಇರ್ತಾರೆ, ಸ್ವಲ್ಪ ಸ್ಟ್ರೆಸ್ ಕಳ್ಕೊಳ್ಳೋಕೆ ಸಿನಿಮಾಗೆ ಬರ್ತಾರೆ, ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಎಲ್ಲ ಮರ್ತ್ಬಿಟ್ಟು ಸ್ವಲ್ಪ ಎಂಜಾಯ್ ಮಾಡೋಣ. ನನ್ನ ಮೇನ್ ಫೋಕಸ್ ಇರೋದು ಅದೇ ಸರ್. ನಾನು ಹೇಳ್ದಂಗೆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ಈ ಸಿನಿಮಾ ಮಾಡಿದ್ದೀನಿ ಸರ್. ಅದು ಅವ್ರು ಹೆಂಗೆ ತಗೊಳ್ತಾರೆ ಅದು ಆಡಿಯನ್ಸ್ಗೆ ಬಿಟ್ಟಿದ್ದು ಸರ್.
ಹ್ಮ್ ಹ್ಮ್
ಸೊ ಕಂಪ್ಲೀಟ್ಲಿ ಅದು ಇಂಡಿವಿಜುವಲ್ choice sir.
Suspense ಬಹಳ ಚೆನ್ನಾಗಿ ವರ್ಕ್ ಆಗಿದೆಯಾ?
Yes sir.
Yes sir, hundred percent ಆಗಿದೆ.
ಹ್ಮ್ ಕಾಲವನ್ನು ಮೋಸ ಮಾಡುವ ಶಕ್ತಿ ಇದೆ ಸಿನಿಮಾ ರಂಗಕ್ಕೆ ಅಂತ ಹೇಳ್ತಾರೆ ಕೆಲವರು, ಅಲ್ವಾ?
Yes sir, yes sir, yes sir.
ನಿಮ್ಗೆ ಅನುಭವ ಆಗಿದೆ ಅಂತ ಅಂದ್ಕೊಳ್ತೇನೆ.
ತುಂಬ ಆಗಿದೆ sir. Life time experience sir ಈ ಪ್ರಾಜೆಕ್ಟ್ ನಮಗೆ
ಖಂಡಿತ.
ಕೆಲವು ಹೇಳ್ಬೋದಾ?
ಸರ್. ಲೈಕ್ ಹೆಂಗಂದ್ರೆ ಫಾರ್ ಎಕ್ಸಾಂಪಲ್ ಫಸ್ಟ್ ಟೈಮ್ ನಾವು ಮೂವಿ ಮಾಡ್ತಾ ಇದ್ದೀವಿ ಸರ್, ಫಸ್ಟ್ ಟೈಮ್ ಪ್ರಾಜೆಕ್ಟ್, ನಮಗೊಂದು ನರ್ವಸ್ನೆಸ್ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲ ಶೂಟಿಂಗ್ ಮಾಡ್ತೇವೆ.
ಹ್ಮ್
ಒಂದು ಹಾರ್ಡ್ ಡಿಸ್ಕ್ ಡಿಸ್ಟ್ರಾಯ್ ಆಗುತ್ತೆ ಸರ್. ಒಂದು ಹದಿನೈದು ಲಕ್ಷ ರೂಪಾಯಿ ಶೂಟ್ ಮಾಡಿರೋ ಕಂಟೆಂಟು ಒಬ್ಬ ಕ್ಯಾಮ್ರಾ ಟೆಕ್ನಿಷಿಯನ್ನಿಂದ ಕಂಪ್ಲೀಟ್ ವಾಶ್ ಔಟ್ ಆಗಿಬಿಡುತ್ತೆ ಸರ್.
ಹ್ಮ್
ಕ್ಲೈಮ್ಯಾಕ್ಸ್ ಆಗಲಿ, ಒಳ್ಳೊಳ್ಳೆ ಶೂಟ್ ಮಾಡಿರೋದೆಲ್ಲ ಅದು ನಮ್ಮ ನೆವ ನೆವರ್ ಬಿಫೋರ್ ಸರ್. ಅವ್ರ ಒಂದು ಕೇರ್ಲೆಸ್ನೆಸ್ನಿಂದ. ಸೊ ಅದು ಆಚೆನೇ ಬರಲ್ಲ, ಅದು ಏನು ಮಾಡಿದ್ರು ಆಗಲ್ಲ, ಮಾ ತಪ್ಪು ಮಾಡಿರೋ ಹುಡುಗನೂ ಓಡೋಗ್ಬಿಡ್ತಾನೆ, ಕೈಗೂ ಸಿಗಲ್ಲ, ಏನು ಮಾಡಲ್ಲ. ಸೊ ಅದನ್ನು ಓವರ್ ಕಮ್ ಮಾಡಿಕೊಂಡು ತಿರ್ಗಾ ಬಜೆಟ್ನ ರೆಡಿ ಮಾಡ್ಕೊಂಡು ತಿರ್ಗಾ ಅದನ್ನು ರೀಶೂಟ್ ಮಾಡಿಕೊಂಡು ಟೋಟಲ್ ಸಿನಿಮಾ ಮುಗಿಸ್ಬೇಕು. ಸೊ ಈ ಹಂತದಲ್ಲಿ ಮತ್ತೆ ಒಂದು ಕೋವಿಡ್ ಬರುತ್ತೆ ರಿಲೀಸ್ ಟೈಮಲ್ಲಿ. ಇನ್ನೇನು ಎಲ್ಲ ಅನೌನ್ಸ್ಮೆಂಟ್ ಆಯಿತು, ಇನ್ನೇನು ರಿಲೀಸ್ಗೆ ಹೋಗ್ತಾ ಇದ್ದೀವಿ ಅಂದ್ಕೊಂಡು ಇಲ್ಲ ಸರ್, ಸಮ್ ಪಾರ್ಟ್ ಅದೇ ಒಂದು Fifteen lac rupees investment ಮಾಡು, ಕೀ ಸೀನ್ಸ್ ಎಲ್ಲ ಹೋಗ್ಬಿಡುತ್ತೆ ಸರ್.
ಅಂದ್ರೆ ಶೂಟಿಂಗ್ ಆದದ್ದೆಲ್ಲವೂ ಹೋಯ್ತಾ? ಹಾ, some part. ಹ್ಮ್
ಅದೊಂಥರ ನಮಗೊಂದು ಶಾಕಿಂಗ್ ಸರ್. ಸೊ ಹಿಂಗಾಗ್ಬಿಡ್ತಲ್ಲ ಇಂಡಸ್ಟ್ರಿ ಅಂದ್ರೆ ಲೇಸಿನೆಸ್ಸು, ಕೇರ್ಲೆಸ್ನೆಸ್ಸು ಅಥವಾ ನಮ್ಮ ಬ್ಯಾಡ್ ಲಕ್ಕು, kalave mosagara ಟೈಟಲ್ ಇಟ್ಟಿದ್ದಕ್ಕೋಸ್ಕರ ಎಲ್ಲರೂ ಹಾಗೆ ಜೋಕ್ ಮಾಡ್ತಾಯಿದ್ರು, ಏನ್ರಿ ಹಿಂಗಾಗ್ಬಿಡ್ತಾರೆ.
ಬಟ್ ಅದು ಡೆಲಿಬರೇಟ್ಲಿ ಅದು ಹ್ಮ್
ಅದು ಎಷ್ಟೇ ಪ್ರಯತ್ನ ಪಟ್ವಿ, ನಮ್ಗೆ ಯಾರೂ ಸಹಾಯ ಮಾಡಲಿಲ್ಲ ಅದನ್ನು. ಸೊ ಅದನ್ನು ಬಿಟ್ಟು ತಿರ್ಗಾ ಅದನ್ನೆಲ್ಲ ಹೊಸದಾಗಿ ರೀಶೂಟ್ ಮಾಡಿಕೊಂಡು ಒಂದು ಸಿನಿಮಾ ಫಿನಿಶ್ ಮಾಡಿಕೊಂಡು ಇನ್ನೇನು ಬಿಡುಗಡೆಗೆ ಬರ್ತೀವಿ. ಸ್ವಲ್ಪ ಕೋವಿಡಿಂದ ಅದರಿಂದ ಎಲ್ಲ ಸಮಸ್ಯೆ ಆಗುತ್ತೆ. ಸೊ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಸರ್, ಗುಡ್ ಎಕ್ಸ್ಪೀರಿಯನ್ಸಸ್ ಇದೆ, ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಇದೆ. ಬಟ್ ಹೆಚ್ಚಾಗಿ ನಮಗೆ ಬ್ಯಾಡೇ ನೆನಪಾಗ್ಬಿಡುತ್ತೆ, because ಆ ಸ್ಟ್ರಗಲ್ ಹಂಗಿದೆ ಸರ್. Because ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನಾವು ಪ್ರೊಡ್ಯೂಸರ್ ಮಕ್ಕಳೆಲ್ಲ, ಡೈರೆಕ್ಟರ್ ಮಕ್ಕಳಲ್ಲ, ಹೀರೋ ಮಕ್ಕಳಲ್ಲ ಸರ್. ಕಾಮನ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಳ್ಳಾರಿಂದ ಬ್ಯಾಂಗ್ಳೂರ್ ಬಂದು ಒಂದು ಬದುಕು ಕಟ್ಕೊಳ್ಳೋದು. ಸೊ ಆ ಥರ ಕಷ್ಟ ಬಂದು ಪ್ರೊಡ್ಯೂಸರ್ನ ಹಿಡಿದು ಹೀರೋನ ಹಿಡಿದು ಒಂದು ಸಿನಿಮಾ ಮಾಡಿದಾಗ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದ್ಬಿಟ್ಟು ಈ ಥರ ಡ್ಯಾಮೇಜ್ ಮಾಡಿದಾಗ we we should answer to everyone. So ಅದನ್ನು ಚೇಸ್ ಮಾಡಿಕೊಂಡು ಬಂದು ಇಲ್ಲಿ ತನಕ ಬಂದು ಸ್ಟ್ರಗಲ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಫೈನಲಿ ರಿಲೀಸ್ ಮಾಡ್ತಾ ಇದ್ದೀವಿ sir. So over all output ನೋಡಿದಾಗ we are very happy sir.
ಈ ಸಿನಿಮಾಕ್ಕೆ ಬರುವ ನಿಮ್ಮಂತ ಹೊಸಬರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಿನಿಮಾ ಬರೋಕ್ಕಿಂತ ಮುಂಚೆ ಅಂದರೆ ಸಿನಿಮಾ ಅಂದರೆ ಒಬ್ಬ ಆರ್ಟಿಸ್ಟ್ ಆಗಬೇಕು ಅಂತ ಬರ್ತಾನಲ್ಲ ಸರ್, ಅವ್ನು ಆ್ಯಕ್ಚುಲಿ ಅವನು you should plan for everything. See ನಾನು ಅಷ್ಟೇ, ಈಗ ನನ್ನ ಪಕ್ಕದಲ್ಲಿ ಬಿಸ್ನೆಸ್ ಇಟ್ಕೊಂಡು ಹೋದರೆ ಇನ್ಕಮ್ ಬರೋ ಥರ ಮಾಡ್ಕೊಂಡೇ ಮಾಡ್ತಾ ಇರೋದು ಬಿಟ್ಟರೆ ಸ್ಟಾರ್ಟಿಂಗ್ ನಾನು ತುಂಬ ಸಫರ್ ಮಾಡಿದ್ದೀನಿ. ಊಟಕ್ಕಾಗಿರಲಿ, ಇಲ್ಲಿಂದ ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕು ಅಂದರೆ ಪೆಟ್ರೋಲ್ಗೂ ದುಡ್ಡಿರಲ್ಲ ನಮ್ಮ ಹತ್ರ. ಎಷ್ಟೊಂದು ಜನ ಒಂದು ಐನೂರು ರೂಪಾಯಿ ಇಟ್ಕೊಂಡಿರ್ತೀವಿ, ಹೋಗ್ಬೇಕಾದ್ರೆ ಟ್ರಾಫಿಕ್ ಪೊಲೀಸ್ ಹಿಡ್ದಂದ್ರೆ ಅವ್ನಿಗೆ ಕೊಟ್ಟಿರ್ಬೇಕು ದುಡ್ಡು. ಈ ಥರ ಎಲ್ಲ ಎಷ್ಟೊಂದು ಸಲ ನಂಗೆ ಆಗೋಗ್ಬಿಟ್ಟಿದ್ದಾವೆ ಆಗಿನ ಆಗಿನ ಟೈಮಲ್ಲಿ. ಸೊ ನಾನು ಅದರಿಂದ ಏನೇನು ಕಲಿತೆ ಅಂದರೆ, ನಮ್ಮ ಬ್ಯಾಕಪ್ಪಲ್ಲಿ ಇಟ್ಕೊಂಡು ನಾವು ಯಾರಿಗೂ ಡಿಪೆಂಡ್ ಆಗಬಾರ್ದು. See if you have a passion, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದಕ್ಕೆ ಅದಕ್ಕೆ ಅಂತ ಕೊಡಬೇಕು. ಆ ಟೈಮ್ ಇನ್ ಬಿಟ್ವೀನಲ್ಲಿ ಏನು ಟೈಮ್ ಇದೆ ಅದಕ್ಕೆ ನಿಮಗೆ ನಮಗೆ ಅಂತ ನಮಗೆ ಏನು ಬೇಕು ಊಟಕ್ಕೆ ತಿನ್ನೋಕ್ಕೆ, ಇಲ್ಲ ನಮ್ಮ ಮನೆ ಪರಿಸ್ಥಿತಿ ನೋಡಿಕೊಂಡು ಅದಕ್ಕೆ ಅಂತ ನಾವು ಆಗಬೇಕು. ಅದಾದ ನಂತರ ಎಷ್ಟೋ ಸಿನಿಮಾ ಎಷ್ಟು ವರ್ಷ ಬೇಕಾದ್ರೆ ಒಬ್ಬ ಆರ್ಟಿಸ್ಟ್ ಅಂದರೆ ಅವ್ನ ಲೈಫ್ ಸಾಯೋ ತನಕ ಅವ್ನು ಆರ್ಟಿಸ್ಟ್ ಆಗಿರ್ತಾನೆ. You can do any time, you can do it. But ಬರೋಕ್ಕಿಂತ ಮುಂಚೆ ಹತ್ತು ಸಲ ನೂರು ಸಲ ಯೋಚನೆ ಮಾಡಿ ಕಾಲಿಡಿ. Because ಇದು ಬ್ಯೂಟಿಫುಲ್ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿ ಅಂದರೆ ತುಂಬ ಒಂದು ಬ್ಯೂಟಿಫುಲ್ ಇಂಡಸ್ಟ್ರಿ ಅದು. ಅದನ್ನು ಹೆಂಗೆ ಕೈ ಹಿಡಿಯುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಆರ್ಟಿಸ್ಟ್ ಲೈಫ್.
ಬಂದದ್ರ ಬಗ್ಗೆ ಪಶ್ಚಾತ್ತಾಪ ಇಲ್ಲ ನಿಮಗೆ?
ಖಂಡಿತವಾಗ್ಲೂ ನನಗೆ ಮಧ್ಯ ಮಧ್ಯದಲ್ಲಿ ತುಂಬ ಸಲ ಅನಿಸ್ತು, ಇದು ಬೇಡ ಆಗಿತ್ತು ನನಗೆ ಅಂತ ಅನಿಸ್ತು. ಅನ್ಸ ಅನಿಸ್ತಿದ್ದಂಗೆ ಒಂದು ಸೆಕೆಂಡ್ಗೆ ಬೇಡ ಬಿಡೋದು, ಅದು ನೆಗೆಟಿವ್ ಥಿಂಕ್ ಮಾಡಬಾರ್ದು ಥಿಂಕ್ ಮಾಡಬಾರ್ದು, ಫೋಕಸ್ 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 ಅಂತ ಫೋಕಸ್ ಮಾಡಿ ನಾನು ಯಾವುದಕ್ಕೂ ಡಿಸ್ಟ್ರಾಕ್ಷನ್ ಆಗಲಿಲ್ಲ. Just I'm focusing on myself, hundred percent ನಾನು ಮಾಡೇ ಮಾಡ್ತೀನಿ ಅಂತ ಬಿಡಲ್ಲ.
ನೀವು ತುಂಬ ಸ್ಟ್ರಗಲಿಂಗ್ ಫ್ಯಾಮಿಲಿಯಿಂದ ಬಂದಿದ್ದೀರಿ ಅಂತ ಅಂದ್ಕೊಳ್ತೇನೆ.
ಎಸ್ ಎಸ್
ಅಂದರೆ ತುಂಬ ಸುಖದ ಬದುಕೇನಲ್ಲ ಅಂತ ಅಂದ್ಕೊಳ್ತೇನೆ.
ಇಲ್ಲ ಇಲ್ಲ ಸರ್, ಸ್ಟ್ರಗಲಿಂಗ್ ಇಲ್ಲ ನನಗೆ.
ಮತ್ತೆ ನಿಮ್ಮನ್ನ ಹೆತ್ತವರು ನಿಮ್ಮ ದುಡಿಮೆಯನ್ನ, ನಿಮ್ಮ ಭವಿಷ್ಯವನ್ನ ಅವರ ಭವಿಷ್ಯದೊಟ್ಟಿಗೆ ಮೇಳೈಸಿ ನೋಡ್ತಾ ಇರುವಂಥ ಒಂದು ಸಾಮಾನ್ಯ ಬದುಕು.
Yes sir, yes sir, yes sir,
ಈ ದುಡಿಮೆ ಇಲ್ಲದೇನೆ ಈ ನಿರೀಕ್ಷೆಯಲ್ಲೇ ಬದುಕನ್ನು ಕಳೆಯುವ ಈ ಸಿನಿಮಾ ವೃತ್ತಿ ಇದೆಯಲ್ಲ, ನಿಮ್ಮಂಥ ಸಾವಿರಾರು ಜನರ ಕನಸಿನ ಗುಂಟ ನೀವು ಒಬ್ಬರು.
yes sir, ಹೌದು, Yes sir.
ಏನು ಹೇಳ್ತೀರಿ ಹೊಸ ತಲೆಮಾರಿಗೆ?
ಸರ್, ನಾನು ಹೇಳೋದು ಹೊಸ ತಲೆಮಾರಿ ಯಾರೇ ಬರಲಿ ಸರ್, ಫಸ್ಟ್ ವೆಲ್ ಪ್ರಿಪೇರ್ಡ್ ಆಗಿರ್ಬೇಕು ಸರ್. ಈಗ ನಾನು ಬಂದು ಕಂಪ್ಲೀಟ್ ಸಿನಿಮಾ ಮೇಲೆ ಡಿಪೆಂಡ್ ಆಗಿಲ್ಲ ಸರ್. ಈಗ ನಾನು ಫೈನಾನ್ಷಿಯಲ್ ಆಗಿ ನನ್ನ ಮನೆ ನಡೆಸ್ಬೇಕಂದ್ರೂ ನನಗೂ ಬೇರೆ ರೂಟ್ ಇದೆ.
ಹ್ಮ್
ಇದ್ರ ಮೇಲೆ ಡಿಪೆಂಡ್ ಆದರೂ ಫೈವ್ ಇಯರ್ಸ್ ಸುಮ್ಮನೆ ಕುತ್ಕೊಂಡು ಮನೆ ನಡೆಯಲ್ಲ, ಯಾರೂ ತಂದು ಕೊಡಲ್ಲ.
ಹೌದು.
ಸೊ ಡೆಫಿನೆಟ್ಲಿ ನೀವು ಬರೋಕ್ಕಿಂತ ಮುಂಚೆ ಒಬ್ಬ ಆರ್ಟಿಸ್ಟ್ ಆಗೋರಾದರೆ ವೆಲ್ ಟ್ರೈನ್ಡ್ ಆಗಿ ಆ್ಯಕ್ಟಿಂಗ್ ಕಲೀರಿ, ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಕೆಲವರು ಫೋನ್ ಮಾಡ್ತಾರೆ, ಸರ್ ನಂಗೆ ರೋಲ್ ಕೊಟ್ಬಿಡಿ ಸರ್, ದಾರಿಯಲ್ಲಿ ಹೋಗ್ತಾ ಇರ್ತೀವಿ ಸರ್, ನೆಕ್ಸ್ಟ್ ಸಿನಿಮಾ ನಂಗೆ ರೋಲ್ ಕೊಟ್ಬಿಡಿ ಸರ್, ಆ ಥರ ತುಂಬ ಈಸಿಯಾಗಿ ಮಾತಾಡ್ಬಿಡ್ತಾರೆ. ಅಥವಾ ನೈಟ್ ನೈಟಿಗೆ ನಾನು ಸ್ಟಾರ್ ಆಗಿಬಿಡ್ಬೇಕು. ಸೊ ಅದೆಲ್ಲ ಆಗಲ್ಲ ಸರ್. ಭಾಳ ವರ್ಕ್ ಹಾರ್ಡ್ ಮಾಡಬೇಕು, ಪೇಷನ್ಸ್ ಬೇಕು, ಕಲಿಬೇಕು, ತಿಳ್ಕೋಬೇಕು, ಕಾಯಬೇಕು ಅವಕಾಶಕ್ಕೋಸ್ಕರ. ಅವಕಾಶ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ನಿಂದಿರಬೇಕು. ಅವಾಗ ಒಂದು ಚಾನ್ಸ್ ಸಿಗುತ್ತೆ ಸರ್. ಅದು ನಾವು ಹೆಂಗೆ ಯೂಸ್ ಮಾಡ್ಕೊಳ್ತೀವಿ ನಮ್ಮದು. ನಾನು ಬರೀ ಸಿನಿಮಾ ಮೇಲೆ ಡಿಪೆಂಡ್ ಆಗ್ತೀನಿ, ನಾನು ಏನೂ ಮಾಡಲ್ಲ ಅಂತಂದರೆ it's impossible sir. ಎಲ್ಲ ಬ್ಯಾಕಪ್ ಪ್ಲ್ಯಾನಿಂದ ಇದು ಫೇಲ್ ಆದರೆ ಏನು, ಇದು ಫೇಲ್ ಆದರೆ ಇದು ಫೇಲ್ ಆದರೆ ಏನು, ಎಲ್ಲ ಇರಬೇಕು, ಟೈಮ್ ಕೊಡಬೇಕು, ಮೇನ್ ಬಂದು ಕಾಯ್ಬೇಕು ಸರ್, ಕಾಯ್ಬೇಕು. ಇಂಡಸ್ಟ್ರಿ ಕಾಯಿಸುತ್ತೆ ಸರ್. ಒಂದು ಸಕ್ಸಸ್ ಅಷ್ಟು ಈಸಿಯಾಗಿ ಸಿಗಲ್ಲ ಸರ್. ನಾವು ನೋಡಿದೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ ಆಗಿರ್ಬೋದು, ಎಲ್ಲರೂ ಎಲ್ಲರೂ ಕಷ್ಟಪಟ್ಟೆ ಬಂದವರು, ಈಸಿಯಾಗಿ ಯಾರೂ ಬಂದಿಲ್ಲ. ನೀವು ಹೇಳ್ದಂಗೆ ದೊಡ್ಡ ದೊಡ್ಡವ್ರ ಮಕ್ಕಳೇ ಈಗ ಸಕ್ಸಸ್ ಆಗ್ತಾ ಇಲ್ಲ ಅಂತಂದರೆ ರೀಸನ್ ಅದೇ ಸರ್. ಕಾಯಬೇಕು, ವರ್ಕ್ ಹಾರ್ಡ್ ಮಾಡಬೇಕು, ಎವ್ರಿ ಡೇ ಒಂದು ಹೋಮ್ವರ್ಕ್ ಇದ್ದೇ ಇರುತ್ತೆ ಸರ್.
ಬಿಡುಗಡೆ ಹೊತ್ತಲ್ಲಿ ಪ್ರೇಕ್ಷಕರಿಗೆ ನಿಮ್ಮ ಸಿನಿಮಾವನ್ನ ಯಾಕೆ ನೋಡಬೇಕು ಅನ್ನುವ ನೆಲೆಯಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೊಸ ಹೊಸ ಕಲಾವಿದರನ್ನ ಸಪೋರ್ಟ್ ಮಾಡಿ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಸಿ ಈ ಈ ಒಳ್ಳೆ ಕಂಟೆಂಟ್ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡಲೇಬೇಕು ಅಂತ ಅವ್ರಿಗೆ ಹೇಳ್ತೀನಿ. ಕಂಟೆಂಟ್ ಇಲ್ಲ ಅಂದರೆ ಅವ್ರು ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ನಮ್ಮ ಸಿನಿಮಾ ಕಂಟೆಂಟ್ ಬಂದಮೇಲೆ ಪಬ್ಲಿಸಿಟಿ ಮೌತ್ ಟು ಮೌತ್ ಆಗೇ ಆಗುತ್ತೆ. ಅಂದರೆ ಈಗ ಕನ್ನಡ ಇಂಡಸ್ಟ್ರಿಗೆ ಎಲ್ಲರೂ ಹೇಳ್ತಾರೆ ಕನ್ನಡ ಇಂಡಸ್ಟ್ರಿ ಬಿದ್ದೋಯ್ತು ಬಿದ್ದೋಯ್ತು, ಕನ್ನಡ ಇಂಡಸ್ಟ್ರಿ ಬೆಳೀತಿಲ್ಲ ಅಂತ ಹೇಳ್ತಾರೆ. Because ಇದನ್ನೇ ಹೇಳ್ತೀಯಾರು ಬಿಟ್ಟರೆ ಹೊಸ ಒಳ್ಳೊಳ್ಳೆ ಸಿನಿಮಾಗಳು ಎಷ್ಟೋ ಬಂದಿರುತ್ತೆ, ಆ ಸಿನಿಮಾಗಳೇ ನೋಡಿರಲ್ಲ, ರೀ because of reach ಆಗಿರಲ್ಲ, ದುಡ್ಡಿರಲ್ಲ ಪ್ರಮೋಷನ್ ಮಾಡೋಕ್ಕೆ, ಅದೊಂದು ಪ್ರಾಬ್ಲಮ್ ಆಗಿರುತ್ತೆ. ಸೊ ಹೊಸ ಹೊಸ ಕಲಾವಿದರನ್ನ ಮಾಡಿರ್ತಕ್ಕಂಥ ಸಿನಿಮಾನ ಒಳ್ಳೆ ಸಿನಿಮಾ ಅಂತ ಅವ್ರಿಗೆ ಅನಿಸಿದಾಗ ದಯವಿಟ್ಟು ಹೋಗಿ ಥಿಯೇಟ್ರಲ್ಲಿ ಹೋಗಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಇಂಡಸ್ಟ್ರಿ ಮತ್ತೆ ಒಂದು ರೇಂಜಿಗೆ ಒಂದು ಸಣ್ಣದು ನಮ್ಮ ಈಗ ಹೊಸ ಹೊಸ ಯೂತಿಂದನೇ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಸ್ಟಾರ್ಸ್ ಇದ್ದಾರೆ, ಸೊ ಅವ್ರಿಗೊಂದು ತಿರ್ಗಾ ಇನ್ನೊಂದು ಸ್ಟಾರ್ಸ್ ಹಿಂಗೆ ಉಟ್ಕೊಂಡು ಉಟ್ಕೊಂಡು ಸಣ್ಣ ಸಣ್ಣ ಸ್ಟಾರ್ ಅವರು ಬಿಗ್ ಸ್ಟಾರ್ಸ್ ಆಗ್ತಾ ಹೋಗ್ತಾರೆ ಅಂತ.
ಇಂಡಸ್ಟ್ರಿಯ ಇಂದ ನಿಮಗೆ ಯಾವ ರೀತಿಯ ಪ್ರೋತ್ಸಾಹ ಸಿಕ್ಕಿದೆ?
ಸರ್, ಇಂಡಸ್ಟ್ರಿಯಿಂದ ಸಾಕಷ್ಟು ಸೆಲೆಬ್ರಿಟಿಗಳು ಆಲ್ರೆಡಿ ಬೆಸ್ಟ್ ವಿಶಸ್ ಎಲ್ಲ ಕೊಟ್ಟಿದ್ದಾರೆ ಸರ್.
ಹ್ಮ್
ಅದೆಲ್ಲ ಈಗ ಆನ್ಲೈನ್ ಪ್ರಮೋಷನಲ್ಲಿ ಹೋಗ್ತಾ ಇದೆ. The biggest ನಮಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ಪುನೀತ್ ರಾಜ್ಕುಮಾರ್ ಸರ್. ಸರ್, ಈಗ ನಾನು ನಿಮ್ಗೆ ಹೇಳ್ದಂಗೆ ಒಂದು ಪ್ರಮೋಷನಲ್ ಸಾಂಗ್ kalave mosagara ರಿಲೀಸ್ ಮಾಡ್ತೀವಿ, ಅದಕ್ಕೆ ಅವ್ರು ಬೆಸ್ಟ್ ವಿಶಸ್ ಕೊಟ್ಟಿದ್ದಾರೆ.
ಹ್ಮ್
ಸೊ ಇನ್ನೇನು ಟೂ ಡೇಸ್ ಎಲ್ಲ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಮತ್ತಾರೆಲ್ಲ?
ಅಪ್ಪು ಸರು ಫಸ್ಟ್ ಕೊಟ್ಟರು. ನಾವು ಹೋಗಿ ಅಲ್ಲೆಲ್ಲ ಅವ್ರ ಬರ್ತಡೇ ಕೇಕೆಲ್ಲ ಕಟ್ ಮಾಡಿಸಿ, ಅವ್ರು ಇನ್ನೇನೊಂದು ಟೂ ತ್ರೀ ಮಂತ್ ಆಗ ಅವರು ಎಕ್ಸ್ಪೈರ್ಡ್ ಆಗೋಕ್ಕಿಂತ ಮುಂಚೆನೇ ನಾವು ಹೋದಾಗ ತುಂಬ ಖುಷಿಯಾಗಿ ನಾವು ಅವ್ರನ್ನ ಪ್ರೆಸ್ ಮೀಟಿಗೆ ಕರೆಯೋಣ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಅವ್ರದ್ದು ಒಂದು ಅಪ್ಪು ಸರ್ದು ಅದೊಂದು ತುಂಬ ಟ್ರ್ಯಾಜಿಡಿ ಆಗೋಯ್ತು. ಅವ್ರು ವಿಶ್ ಮಾಡಿದ ಮೇಲೆ ಸಾಕಷ್ಟು ಈಗ ವಿನಯ್ ರಾಜ್ಕುಮಾರ್ ಆಗಿರಲಿ, ಇವರು ವಸಿಷ್ಠ ಆಗಿರಲಿ, ನನ್ನ ಫ್ರೆಂಡ್ ಆ್ಯಕ್ಚುಲಿ ಅವರು, ನಾನು ಮಾಡ್ಲಿಂಗ್ ಮಾಡ್ತಾಯಿದ್ವಿ ಅವಾಗ, ನಾನು ವಸಿಷ್ಠ. ಆಮೇಲೆ ಇವರು ಡಾಲಿ ಧನಂಜಯ್ ವಿಶ್ ಮಾಡಿದ್ದಾರೆ, ತನಿಷಾ, ಇವಾಗ ಬಿಗ್ ಬಾಸ್ ಟೀಮ್ ಎಲ್ಲರೂ, ತನಿಷಾ ಆಗಿರ್ಬೋದು.
ಹ್ಮ್
ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಸೆಲೆಬ್ರಿಟೀಸ್ ತನಕ ಸುಮಾರು ಜನ ಬೆಸ್ಟ್ ವಿಶಸ್ ಎಲ್ಲ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಹೊಸಬರಿಗೆ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯ ಈ ತರದ ಒಂದು ವಿಶ್ ಮಾಡಿ ನಮ್ಮೊಟ್ಟಿಗೆ ನಿಲ್ಲಿ ಅಂತಂದಾಗ ಯಾವ ರೀತಿಯ ಪ್ರತಿಕ್ರಿಯೆ ಇದೆ?
ಕೆಲವರು ಈಸಿಯಾಗಿ ಕೊಡ್ತಾರೆ ಸರ್, ಕೆಲವರು ಕಷ್ಟ ಸರ್, ಕಷ್ಟ.
ಹ್ಮ್
ಯಾಕಂದ್ರೆ ಫ್ರೈ ಓಪನ್ ಆಗೇ ಹೇಳಬೇಕು, ಈಸಿ ಅಲ್ಲ ಸೆಲೆಬ್ರಿಟೀಸ್ನ ಮೀಟ್ ಆಗಿಬಿಟ್ಟು ನಮಗೆ ಸಪೋರ್ಟ್ ಮಾಡಿ, ಪಾಪ ಅವರ ಒಂದು ಬೇರೆ ಮೂಡಲ್ಲಿರ್ತಾರೆ. ನಮಗೆ ಸಾಕಷ್ಟು ಕಲಾವಿದರು, ನಿರ್ದೇಶಕರು ಅವ್ರು ಸಿನಿಮಾ ಮಾಡಿಬಿಟ್ಟು ಪ್ರಮೋಷನ್ಗೆ ಅಂತ ಹೋಗ್ತಾರೆ. ಅವ್ರು ಟೈಮ್ ತಗೊಂಡು ಎಲ್ಲರಿಗೂ ಕೊಡಬೇಕಾಗುತ್ತೆ. ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರದ್ದು ಶೂಟಿಂಗ್ ಇರುತ್ತೆ, ಅವ್ರಿಗೂ ಮೆಂಟಲ್ ಪ್ರೆಷರ್ ಇರುತ್ತೆ. ಸೊ ಕೆಲವರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಕೆಲವರು ಆಗಲಿಲ್ಲ. ಬಟ್ ಬೇಜಾರೇನಿಲ್ಲ ಸರ್, because ನಮಗೂ ಅರ್ಥ ಆಗುತ್ತೆ ಯಾರ್ಯಾರ ಶೆಡ್ಯೂಲ್ ಹೆಂಗಿರುತ್ತೆ ಅಂದ್ಬಿಟ್ಟು.
ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಿ ನಿಮ್ಮ ಪ್ರೊಡಕ್ಷನ್ ಈ ಸಿನಿಮಾದ ಬಗ್ಗೆ?
Sir, as I said, first ನಮ್ಮ thanks ಬಂದು ಪ್ರೊಡ್ಯೂಸರ್ಗೆ ಹೋಗುತ್ತೆ ಸರ್. Because ಹೊಸ ಹೀರೋ, ಹೊಸ ಡೈರೆಕ್ಟರ್ಗೆ ನಂಬಿ ಒಂದು ದುಡ್ಡು ಹಾಕಿ ಎಲ್ಲ ಫಸ್ಟ್ ಏನೇ ಇದ್ದರೂ ಫಸ್ಟ್ ಕ್ರೆಡಿಟ್ ಅವ್ರಿಗೆ ಹೋಗೋದು. ಪ್ಲಸ್ ನನ್ನ ಟೀಮ್ ಸರ್, ಹೀರೋ ಹೀರೋಯಿನ್ನು ಎಲ್ಲರೂ ಆರ್ಟಿಸ್ಟು ಸಪೋರ್ಟ್ ಮಾಡಿದ್ದಾರೆ ಸರ್. ಇವತ್ತು ನಂದೊಂದೇ ಸಿನಿಮಾ ಅಲ್ಲ, ಅವರೆಲ್ಲರೂ ಸೇರಿ ಮಾಡೋದಕ್ಕೋಸ್ಕರ ಒಂದು ಸಿನಿಮಾ. ಸೊ ಕ್ರೆಡಿಟ್ ಎಲ್ಲರಿಗೂ ಹೋಗುತ್ತೆ. ಆ್ಯಂಡ್ ಜನಗಳಿಗೆ ರಿಕ್ವೆಸ್ಟ್ ಮಾಡೋದಷ್ಟೇ ಸರ್, ಬೇರೆ ಬೇರೆ ಲ್ಯಾಂಗ್ವೇಜಸ್ ಬಂದರೆ ಥಿಯೇಟ್ರು ಮಾಲ್ಸ್ ಎಲ್ಲ ಹೌಸ್ಫುಲ್ಲಾಗಿ ನೋಡ್ತೀರಾ, ಒಂದು ಒಳ್ಳೆ ಸಿನಿಮಾ ಬರ್ತದೆ, ಒಂದ್ಸರಿ ಬಂದು ನೋಡಿ, ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ ಮೂವಿ. ಆಮೇಲೆ ನಿಮ್ಮ ಇಷ್ಟ, ಚೆನ್ನಾಗಿಲ್ಲ ಅಂದರೆ ಜೆನ್ಯೂನ್ ಆಗಿ ಅವರೇ ಹೇಳ್ಬಿಡ್ತಾರೆ. ಯಾರು ಏನು ಮಾಡಿದ್ರು ಚೆನ್ನಾಗಿಲ್ಲದ ಸಿನಿಮಾ ಅಂತ ಟಾಕ್ ಬಂದ್ಬಿಡ್ದಂದ್ರೆ ಚೆನ್ನಾಗಿರೋ ಹೋಗೋದೇ ಇಲ್ಲ. ಚೆನ್ನಾಗಿತ್ತು ಅಂದ್ರೆ ಒಂದು ನಾಲ್ಕೈದು ಜನಕ್ಕೆ ಇನ್ನೊಂದು ಹತ್ತು ಜನ ಕೇಳಿ ಚೆನ್ನಾಗಿದೆ ನೋಡಿ. ನಮ್ಮಂಥವ್ರಿಗೆ ಒಂದು ಚಾನ್ಸ್ ಸಿಕ್ಕಿದಾಗ ನಾವು ಮತ್ತೆ ಇನ್ನೊಂದು ಸಿನಿಮಾ ಮಾಡ್ಬೋದು. ಅದರಿಂದ ಒಂದು ಎಂಪ್ಲಾಯ್ಮೆಂಟ್ ಸಿಗುತ್ತೆ ಸರ್. ಒಂದು ಶೂಟ್ ಮಾಡಿದ್ರೆ ಡೈಲಿ ನೂರ ನೂರೈವತ್ತು ಜನಕ್ಕೆ ಕೆಲಸ ಸಿಗುತ್ತೆ. ಸೊ ನಾವು ಒಂದು ಒಳ್ಳೊಳ್ಳೆ ಕತೆ ಇದೆ ಮುಂದೆ, ನಮಗೊಂದು ಅವಕಾಶ ಕೊಟ್ಟಿದ್ದನ್ನು ಗೆಲ್ಸ್ಕೊಟ್ರೆ ತಿರ್ಗಾ ಒಳ್ಳೊಳ್ಳೆ ಸಿನಿಮಾ ಮಾಡಿಕೊಂಡು ನಮ್ಮಿಂದ ಒಂದು ಕನ್ನಡ ಇಂಡಸ್ಟ್ರಿಗೆ ಏನಾದರೂ ಒಂದು ಸೇವೆ ಮಾಡ್ಬೋದು ಅಂತ ಒಂದು ಅವಕಾಶ ಸಿಗುತ್ತೆ ಸರ್.
ನಿಮಗೆ ಈ ಸಿನಿಮಾ ಬಗ್ಗೆ ಭರವಸೆಯ ಪ್ರಮಾಣ ಎಷ್ಟು ಮಟ್ಟಿಗಿದೆ?
ಫುಲ್ ಇದೆ ಸರ್, ಹಂಡ್ರೆಡಿಗೆ ಹಂಡ್ರೆಡ್ ಔಟ್ ಪರ್ಸೆಂಟ್ ಭರವಸೆ ಇದೆ ಸರ್.
ಏನು ಈಗ ಬಿಡುಗಡೆಗೆ ಬೇರೆ ಬೇರೆ ಏನೇನು ಮಾಡ್ಲಿಕ್ಕೆ ಹೊರಟಿದ್ರಿ?
ಸರ್ ಈಗ ನಾರ್ಮಲಾಗಿ ಸರ್ ಈಗ ಇನ್ನೊಂದು ಟೂ ಡೇಸಲ್ಲಿ ಫೈನಲ್ ಆಗುತ್ತೆ ಸರ್.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತೀರಿ? ಹ್ಮ್
ಬಟ್ ಪ್ರಾಪರಾಗಿ ಪ್ಲ್ಯಾಂಡಾಗೆ ಮಾಡ್ತೀವಿ. ಓವರಾಲ್ ಸುಮ್ಮನೆ ಎಲ್ಲ ಮಾಡಿಬಿಟ್ಟು ಅಲ್ಲ, ಪ್ರಾಪರಾಗಿ ಎಲ್ಲೆಲ್ಲಿ ರೀಚ್ ಆಗುತ್ತೆ, ನಾವು ಮಾಡಿರೋ ಕಂಟೆಂಟ್ ನಮಗೆ ಗೊತ್ತೇ ಇರುತ್ತೆ ಸರ್, ಎಲ್ಲೆಲ್ಲಿ ರೀಚ್ ಆಗುತ್ತೆ, ಯಾವ ಆಡಿಯನ್ಸ್ನ ಟಾರ್ಗೆಟ್ ಮಾಡಿದ್ರೆ ಅದ್ರ ಪ್ರಕಾರ ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ sir.
ಹ್ಮ್ ವಿತರಕರೆಲ್ಲ ಸಿಕ್ಕಿದಾರ?
Yes sir, yes sir, ಅದೆಲ್ಲ ನಡೀತಾ ಇದೆ. ಆ್ಯಂಡ್ ಆಫ್ಲೈನೆಲ್ಲ ಗ್ರೌಂಡ್ ವರ್ಕ್ ಎಲ್ಲ ನಡೀತಾ ಇದೆ.
ಹ್ಮ್
ಪ್ಲಸ್ ಆನ್ಲೈನಲ್ಲಿ like basic online social media publicity ಇಟ್ಕೊಂಡು ಒಂದು Instagram ಆಗಲಿ, ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ, ಅದ್ರ ಮುಖಾಂತರ ನಾವು ಏನೇನು ಮಾಡಬೇಕೆಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ಕಡೆ ಸ್ಟ್ಯಾಂಡೀಸ್ ಆಗಲಿ, ಪೋಸ್ಟರ್ಸ್ ಆಗಲಿ, ಆ ಥರ ಪ್ರಾಪರಾಗಿ ಮಾಡ್ಕೊಳ್ತೇವೆ ಸರ್.
ಹಾಡುಗಳೆಲ್ಲ ಬಿಟ್ಟಿದ್ರೆ ಹೇಗೆ?
ಆಲ್ರೆಡಿ ಮೂರು ಸಾಂಗ್ ಮಾತ್ರ ಲಾಂಚ್ ಮಾಡಿದ್ದೀವಿ.
ಹ್ಮ್
ಇನ್ನೂ ಎರಡು ಸಾಂಗ್ ಅದು ಸಿಚುವೇಶ್ನಲ್ ಸಾಂಗ್ ಆಗಿರೋದಕ್ಕೋಸ್ಕರ ಮೂವಿಯಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹೇಗಿದೆ ರೆಸ್ಪಾನ್ಸು?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹ್ಮ್
ಈಗ ಒಂದು ರೀಸೆಂಟ್ ಒಂದು ಪ್ರಮೋಷನಲ್ ಸಾಂಗ್ ಒಂದು ಲಾಂಚ್ ಮಾಡ್ತಾ ಇದ್ದೀವಿ, ನಾಡಿದ್ದು ಪ್ರೆಸ್ ಮೀಟಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್
kalave mosagara ಟೈಟಲ್ ಹೆಸರ ಮೇಲೆ ಒಂದು ಸಾಂಗ್ ಮಾಡ್ತಾರೆ ಸರ್. ಇಷ್ಟು ಕಂಟೆಂಟ್ ಬಿಟ್ಟಿವಿ, ಜಾಸ್ತಿ ಬಿಡೋಕ್ಕಾಗಲ್ಲ sir, because as I said screenplay based ಇರೋದ್ರಿಂದ ಟೂ ಮಚ್ ಕಂಟೆಂಟ್ ಬಿಡೋಕೆ ಹೋಗ್ಬಿಟ್ರು ಕೂಡ ಅದು ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಜಾಸ್ತಿ ಬಿಡೋಕೆ ಹೋಗ್ತಾ ಇಲ್ಲ.
ಹ್ಮ್
ಆ್ಯಸ್ ಆಫ್ ನಾವು ಏನು ಕಂಟೆಂಟ್ ಬಿಟ್ಟಿದ್ದೀವಿ ಅದೆಲ್ಲ ರೀಚ್ ಆಗಿದೆ sir.
So wish all the best.
Thank you, thank you so much sir.
Thank you sir, thank you so much sir.
ಕಾಲ ನಿಮ್ಮ ಕೈ ಹಿಡೀಲಿ.
ಖಂಡಿತ sir.
Thank you
ಆ
kalave mosagara ಮೋಸಗಾರದಿಂದ ಕಾಲಕ್ಕೆ ಹಿಡಿಬೇಕು ಸರ್ ಅಷ್ಟೇ, ಖಂಡಿತ ಹಿಡಿಯುತ್ತೆ.
ಹೌದು ಹೌದು. ಆ, ನಿಮ್ಮ ಹೊಸಬರ ಪ್ರಯತ್ನ ಯಶಸ್ವಿ ಆಗಲಿ.
sir.
ಮತ್ತು ಯಾವಾಗಲೂ ಇಂಥ ಪ್ರಯತ್ನಗಳು ಯಶಸ್ವಿ ಆದಾಗಲೇ ಕನ್ನಡ industry ಕೂಡ ಒಂದು ಹೊಸ ಮನ್ವಂತರಕ್ಕೆ ಮೈ ಚಾಚಲಿಕ್ಕೆ ಸಾಧ್ಯ.
Yes, ಹೌದು sir. Yes sir, yes sir.
ಹಾಗಾಗಿ ಆ ಒಂದು ಪರ್ವಕಾಲ ನಿಮ್ಮಿಂದ ಆರಂಭ ಆಗಲಿ.
Sir,
Wish all the best.
Thank you sir,
thank you sir, thank you
ಒಳ್ಳೆಯದಾಗಲಿ.
thank you so much.
so much sir, thank you so much.